ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ Bhakthi Vaibhava YouTube ಚಾನಲ್ಗೆ ಸುಸ್ವಾಗತ. ಇನ್ನೂ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನೀವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನವು ಎಲ್ಲಿದೆ, ಹಾಗೆ ಅಲ್ಲಿ ಹೋದ ಮೇಲೆ ಯಾವ ದೇವರನ್ನು ಪೂಜಿಸಿದರೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ, ಹಾಗೆ ಅಲ್ಲಿ ಯಾವ ಯುಗದಲ್ಲಿ ಯಾವ ದೇವರುಗಳು ಬಂದು ವಿಶ್ರಾಂತಿ ಪಡೆದಿದ್ದರು, ಹಾಗೆ ಯಾವ ಯುದ್ಧವನ್ನು ಮಾಡಿ ಯಾರನ್ನು ಸೋಲಿಸಿದರು, ಹಾಗೆ ನೊಂದ ಜನಗಳ ಜೀವನದ ನೋವನ್ನು ಹೇಗೆ ನಿವಾರಿಸುತ್ತಿದ್ದಾರೆ ಎಂಬುದನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೀರಿ. ಹಾಗೆ ಯಾವ ಮಂತ್ರವನ್ನು ಕೇಳಿದರೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದನ್ನು ಕೂಡ ನೀವು ತಿಳಿದುಕೊಂಡಿದ್ದೀರಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಶ್ರೀ ಗುರು ರಾಘವೇಂದ್ರರು ಜನಿಸುವ ಕಾಲದಲ್ಲಿ ದೇಶದ ಪರಿಸ್ಥಿತಿ ಹೇಗಿತ್ತು ಎಂಬುದನ್ನು ತಿಳಿದುಕೊಳ್ಳೋಣ. ಹಾಗೆ ಅಂತಹ ಸಂಸ್ಕಾರ, ಇಲ್ಲಿಗೆ ಬಂದಿರುವಂತಹ ಸಂಸ್ಕಾರ ಎಂತಹದು ಅನ್ನೋದು ಕೂಡ ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ದಿವ್ಯ ಚರಿತ್ರೆಯನ್ನು ಹಾಗೆ ಅವರ ಮಹಿಮೆಯನ್ನು ಕೇಳುವುದರ ಮೂಲಕ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಿ ಎಂದು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ಕೃಷ್ಣನು ಗೀತೆಯಲ್ಲಿ ಸ್ವತಃ ತಿಳಿಸಿದಂತೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಮದ ಧರ್ಮಸ್ಯ ತದಾಸ್ತಧ್ಯಾನಂ ಸೃಜಾಮ್ಯಹಂ. ಈ ಒಂದು ಮಂತ್ರದಿಂದ ನಿಮಗೆ ಗೊತ್ತೇ ಇದೆ, ಶ್ರೀ ಗುರು ರಾಘವೇಂದ್ರರು ಪರಮಾತ್ಮನ ಕಾರ್ಯಸಾಧಕರಾಗಿ ಧರ್ಮ, ಜ್ಞಾನ, ಭಕ್ತಿಯನ್ನು ಪ್ರಚಾರಪಡಿಸಲೆಂದೇ ಅವತಾರವೆತ್ತಿದ ಮಹಾಪುಣ್ಯಶಾಲಿಗಳು. ನೋಡಿದ್ರಲ್ಲ, ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ಕಾರ್ಯಸಾಧಕರಾಗಿ ಹಾಗೆ ಧರ್ಮ, ಜ್ಞಾನ, ಭಕ್ತಿಯನ್ನು ಪ್ರಚಾರ ಮಾಡೋದಕ್ಕೋಸ್ಕರನೇ ಅವತಾರವೆತ್ತಿದ್ದಾರೆ. ಹಾಗೆ ಅಧರ್ಮ ಹೆಚ್ಚಾಗುತ್ತಿರುವ ಈ ಕಲಿಯುಗದಲ್ಲಿ ಸತ್ಯ, ಧರ್ಮ, ಶಾಂತಿ, ಭಕ್ತಿಗಳನ್ನು ಉದ್ಧಾರ ಮಾಡಲು ಹಾಗೂ ತಾವು ಜನ್ಮ ಜನ್ಮಾಂತರಗಳಿಂದ ಅರ್ಜಿಸಿಕೊಂಡು ಬಂದ ಅಖಂಡ ಪುಣ್ಯ ರಾಶಿಯನ್ನು ಮಾನವ ಕಲ್ಯಾಣಕ್ಕಾಗಿಯೇ ವಿನಿಯೋಗಿಸಲು ಈ ಒಂದು ಅವತಾರವನ್ನು ಎತ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ನಡೆಯುತ್ತಿರುವ ಅಧರ್ಮವನ್ನು ಮಟ್ಟ ಹಾಕಲೆಂದೇ ಅವತಾರವೆತ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಆ ಬೃಂದಾವನದಲ್ಲಿದ್ದುಕೊಂಡೇ ಇಷ್ಟೆಲ್ಲ ಮಹಾಮಹಿಮೆಗಳಿಂದ ರಾರಾಜಿಸುತ್ತಿರುವ ಆ ಪರಮ ಪಾವನ ಪುಣ್ಯ ಜೀವಿಯ ಸಂಸ್ಕಾರವಾದರೂ ಎಂತಹುದು? ಶಂಕುಕರ್ಣನೆಂಬ ದೇವನು ಬ್ರಹ್ಮನ ಶಾಪದಿಂದ ಕೃತಯುಗದಲ್ಲಿ ಪ್ರಹ್ಲಾದ, ತ್ರೇತಾಯುಗದಲ್ಲಿ ವಿಭೀಷಣ, ದ್ವಾಪರಯುಗದಲ್ಲಿ ಬಾಹ್ಲಿಕರಾಜ ಹಾಗೂ ಕಲಿಯುಗದಲ್ಲಿ ಶ್ರೀ ವ್ಯಾಸರಾಯರು ಮತ್ತು ಶ್ರೀ ರಾಘವೇಂದ್ರ ರಾಯರಾಗಿ ಜನ್ಮವನ್ನು ಎತ್ತಿದ್ದಾರೆ. ಅಂದರೆ ನೋಡಿದ್ರಲ್ಲ, ಯಾವ ಯಾವ ಯುಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯವರು ಯಾವ ಯಾವ ಜನ್ಮವನ್ನ ತಾಳಿದ್ದಾರೆ ಅನ್ನೋದನ್ನ ಕೂಡ ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಅಂದ್ರೆ ಶಂಕುಕರ್ಣನೆಂಬ ದೇವನು ಬ್ರಹ್ಮನ ಶಾಪದಿಂದ ಕೃತಯುಗದಲ್ಲಿ ಪ್ರಹ್ಲಾದ, ಅಂದ್ರೆ ಬ್ರಹ್ಮನ ಶಾಪದಿಂದ ಈ ಒಂದು ಯುಗ ಕೃತಯುಗದಲ್ಲಿ ಪ್ರಹ್ಲಾದ ಎನ್ನುವ ಅವತಾರವನ್ನ ಎತ್ತಿದ್ರು. ತ್ರೇತಾಯುಗದಲ್ಲಿ ಬಂದು ವಿಭೀಷಣ, ಹಾಗೆ ದ್ವಾಪರಯುಗದಲ್ಲಿ ಬಾಹ್ಲಿಕ ರಾಜ, ಹಾಗೂ ಕಲಿಯುಗದಲ್ಲಿ ಶ್ರೀ ವ್ಯಾಸರಾಯರಾಗಿ, ಹಾಗೆ ಇವಾಗ ಶ್ರೀ gururaghavendraswamyಯಾಗಿ ಜನ್ಮವನ್ನ ಎತ್ತಿದ್ದಾರೆ. ಹಾಗಿದ್ರೆ ಶ್ರೀ gururaghavendraswamyಯವರು ಜನಿಸುವ ಕಾಲದಲ್ಲಿ ದೇಶದ ಪರಿಸ್ಥಿತಿ ಹೇಗಿತ್ತು ಅಂತ ನೋಡೋಣ. ಅವರು ಜೀವಿಸಿ ಕಾರ್ಯ ಸಾಧಿಸಿದ ಹದಿನೇಳನೆಯ ಶತಮಾನವು ಅಂದರೆ ಕ್ರಿಸ್ತ ಶಕ ಸಾವಿರದ ಆರುನೂರ ಇಪ್ಪತ್ತ್ ಮೂರರಿಂದ ಸಾವಿರದ ಆರುನೂರ ಎಪ್ಪತ್ತೊಂದರಂದು ನಮ್ಮ ದೇಶದ ಇತಿಹಾಸದಲ್ಲಿ ಒಂದು ಪರ್ವಕಾಲವಾಗಿತ್ತು. ಈ ಒಂದು ಶತಮಾನದಲ್ಲಿ ನಮ್ಮ ದೇಶದ ಇತಿಹಾಸ ಒಂದು ಪರ್ವಕಾಲವಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಹಿಂದೂ ಧರ್ಮದ ಸಂಸ್ಕೃತಿಗಳ ಉದ್ಧಾರಕ್ಕಾಗಿಯೇ ಸ್ಥಾಪಿತವಾಗಿದ್ದ ವಿಜಯನಗರ ಸಾಮ್ರಾಜ್ಯವು ಮೂರು ಶತಮಾನಗಳ ಕಾಲ ನ ಭೂತೋ ನ ಭವಿಷ್ಯತಿ ಎಂಬಂತೆ ವೈಭವದಿಂದ ವಿಜೃಂಭಿಸಿತು. ಕ್ರಿಸ್ತ ಶಕ ಸಾವಿರದ ಐನೂರ ಅರವತ್ತೈದರ ರಕ್ಕಸ ತಂಗಡಿ ಯುದ್ಧದಲ್ಲಿ ಬಹುಮನಿ ಸುಲ್ತಾನರು ಹಿಂದೂ ಸೈನ್ಯವನ್ನು ಸಂಪೂರ್ಣವಾಗಿ ಸೋಲಿಸಿದರು. ನೋಡಿದ್ರಲ್ಲ, ಈ ಒಂದು ಶತಮಾನದಲ್ಲಿ ಆ, ರಕ್ಕಸ ತಂಗಡಿ ಯುದ್ಧದಲ್ಲಿ ಬಂದ್ಬಿಟ್ಟು ಬಹುಮಾನಿ ಸುಲ್ತಾನರು ಹಿಂದೂ ಸೈನ್ಯವನ್ನ ಕೂಡ ಸೋಲಿಸಿದ್ರಂತೆ. ಸೊ ಅಳಿಯ ರಾಮರಾಯರ ಕೊಲೆಯಾದ ನಂತರ ಬಹುಮನಿ ಸುಲ್ತಾನರು ಸಂಪದ್ಭರಿತ ವಿಜಯನಗರದ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ಕೊಳ್ಳೆ ಹೊಡೆದು ಕೊಲೆ ಸುಲಿಗೆಗಳಿಂದ ನಾಶ ಮಾಡಿದ್ರು. ಅಂದ್ರೆ ಆಗಿನ ಕಾಲದಲ್ಲೇನೆ ಈ ರೀತಿ ಕೊಲೆ ಸುಲಿಗೆಗಳು ನಡೀತಾ ಇತ್ತು. ಹಾಗೆ ದೇಶದ ಈ ಒಂದು ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ವ್ಯಾಸರಾಯರ ಶಿಷ್ಯರಾದ ಶ್ರೀ ವಿಜಯೇಂದ್ರರು ಕುಂಭಕೋಣಕ್ಕೆ ಬಂದು ನೆಲೆಸಿದ್ದರು. ನಂತರ ಶ್ರೀ ಸುಧೀಂದ್ರರು ಕುಂಭಕೋಣದಲ್ಲೇ ನೆಲೆಸಿ ದ್ವೈತ ಮತದ ಪ್ರಸಾರ ಕಾರ್ಯಗಳನ್ನ ಮಾಡ್ತಾ ಇದ್ರು ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ಶ್ರೀ gururaghavendraswamyಯವರ ವಂಶಜರು ಗೌತಮ ಗೋತ್ರಕ್ಕೆ ಸೇರಿದ ಬೀಗಮುದ್ರೆ ಮನೆತನಕ್ಕೆ ಸೇರಿದವರಾಗಿರ್ತಾರೆ. ಹಾಗೆ ಈ ಒಂದು ಬೀಗಮುದ್ರೆ ಮನೆತನಕ್ಕೆ ಸೇರಿದ krishna ಭಟ್ಟರೆಂಬುದೇ ಕಾಲಕ್ಕೆ ವಿಜಯನಗರ ಸಿಂಹಾಸನವನ್ನ ಕೃಷ್ಣದೇವರಾಯರು ವೈಭವೋಪೇತನಾಗಿ ಆಳುತ್ತಿದ್ದನು. ಹಾಗೆ krishna ಭಟ್ಟರು ಹಾಗೂ ಅವರ ಮಕ್ಕಳಾದ ಕನಕಾಚಲ ಭಟ್ಟರು ವೀಣಾವಾದನ, ಸಾಹಿತ್ಯ, ಸಂಗೀತಗಳಲ್ಲಿ ಮಹಾಪಂಡಿತರಾಗಿದ್ದರು ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಕೃಷ್ಣದೇವರಾಯನು ತನ್ನ ಪುತ್ರಿಯರಿಗೆ ವೀಣಾವಾದನ ಕಲಿಸಿಕೊಡಲು ಇವರಿಬ್ಬರನ್ನ ನೇಮಿಸಿರ್ತಾರೆ. ಅಂದ್ರೆ ಯಾರ್ಯಾರನ್ನ ನೇಮಿಸಿರ್ತಾರೆ ಅಂತ ಅಂದ್ರೆ ಈ ಒಂದು krishna ಭಟ್ಟರೆಂಬ ಕಾಲದಲ್ಲಿ ಬಂದು ಸಿಂಹಾಸನವನ್ನ ಕೃಷ್ಣದೇವರಾಯನು ವೈಭವ ವೈಭವೋಪೇತಾಗಿ ಆಳ್ತಾ ಇರ್ತಾರಲ್ಲ, ಸೊ ಅಂತ ಟೈಮಲ್ಲಿ ಬಂದು ಅವರ ಪುತ್ರಿಯರಿಗೆ ವೀಣಾವಾದನ ಕಲಿಸಿಕೊಳ್ಳಲು krishna ಭಟ್ಟರನ್ನ ಹಾಗೆ ಕನಕಾಚಲ ಭಟ್ಟರನ್ನ ನೇಮಿಸಿರ್ತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ವಿಜಯನಗರದಲ್ಲಿ ರಾಜವೈಭವದಿಂದ ಇವರು ಜೀವಿಸುತ್ತಿದ್ದರು. ಆದ್ರೆ ರಕ್ಕಸ ತಂಗಡಿ ಯುದ್ಧ ನಂತರ ಕನಕಾಚಲ ಭಟ್ಟರಿಗೆ ರಾಜಾಶ್ರಯವನ್ನ ತಪ್ಪಿಸಿ ಕುಂಭಕೋಣದ ಬಳಿಯ ಭುವನಗಿರಿಯಲ್ಲಿ ಬಂದು ನೆಲೆಸಿರ್ತಾರೆ. ಹಾಗೆ ಕನಕಾಚಲ ಭಟ್ಟರು ತಮ್ಮ ತಂದೆಯ ಮರಣಾನಂತರ ಕಡುಬಡತನದ ಜೀವನ ಸಾಗಿಸಬೇಕಾಗಿರುತ್ತದೆ. ಅವರ ನಂತರ ಅವರ ಪುತ್ರ ತಿಮ್ಮಣ್ಣ ಭಟ್ಟರು ತಮ್ಮ ಪತ್ನಿ ಗೋಪಮ್ಮನೊಡನೆ ಇದ್ದ ಬಡತನದಲ್ಲಿಯೇ ಹೊಂದಿಕೊಂಡು ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಕಾಲ ಕಳೆದಂತೆ ತಿಮ್ಮಣ್ಣ ಭಟ್ಟರಿಗೆ ವೆಂಕಟಾಂಬ ಹಾಗೂ ಗುರುರಾಜನೆಂಬ ಮಕ್ಕಳು ಜನಿಸುತ್ತಾರೆ. ಹಾಗೆ ಗುರುರಾಜರಿಗೆ ಎಂಟು ವರ್ಷವಾದಾಗ ಉಪನಯನವನ್ನ ಹಾಗೂ ವೆಂಕಟಾಂಬಳಿಗೆ ಎಂಟನೇ ವಯಸ್ಸಿನಲ್ಲಿ lakshmi ನರಸಿಂಹಾಚಾರ್ಯರೆಂಬ ವಿದ್ವಾಂಸರಿಗೆ ಕೊಟ್ಟು ವಿವಾಹವನ್ನ ಮಾಡಿರ್ತಾರೆ. ಸ್ವಲ್ಪ ಕಾಲ ನಂತರ ತಮ್ಮ ಕುಲದೈವರಾದ ತಿರುಪತಿಯ ಶ್ರೀ ವೆಂಕಟೇಶ್ವರನ ದರ್ಶನಕ್ಕೆ ಪತ್ನಿ ಪುತ್ರನ ಜೊತೆ ಹೋಗಿರ್ತಾರೆ. ಅಲ್ಲಿ ಅವರಿಗೆ ಇನ್ನೊಬ್ಬ ಪುತ್ರನು ಬೇಕೆಂಬ ಅಪೇಕ್ಷೆ ಉಂಟಾಗಿರುತ್ತೆ. ಆಗ ಅಲ್ಲಿಯೇ ಸ್ವಾಮಿಯನ್ನು ಶ್ರದ್ಧಾ ಭಕ್ತಿಯಿಂದ ಸೇವಿಸುತ್ತಾ ಬಹುಕಾಲ ನಿಂತಿರ್ತಾರೆ. ಹಾಗೆ ಒಂದು ದಿನ ದೃಢ ಚಿತ್ತದಿಂದ ಶ್ರೀ ವೆಂಕಟೇಶ್ವರನನ್ನು ಇನ್ನೊಂದು ಗಂಡು ಮಗುವಿನ ಸಲುವಾಗಿ ಪ್ರಾರ್ಥನೆ ಮಾಡಿರ್ತಾರೆ. ಅಂದೇ ರಾತ್ರಿ ಆ ದಂಪತಿಗಳಿಗೆ ಸ್ವಾಮಿಯ ದರ್ಶನವಾಗಿ ಇಡೀ ಮಾನವ ಕುಲವನ್ನೇ ಉದ್ಧರಿಸುವ ಒಬ್ಬ ಪುಣ್ಯ ಪುರುಷನು ಜನಿಸುತ್ತಾನೆ ಎಂಬ ವರವನ್ನ ಕರುಣಿಸ್ತಾರೆ. ನೋಡಿದ್ರಲ್ಲ, ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನ ನೆನೆಸ್ಕೊಂಡು ನನಗೆ ಇನ್ನೂ ಒಬ್ಬ ಗಂಡು ಪುತ್ರ ಬೇಕು ಅಂತ ಬಯಸ್ತಾ ಇರ್ಬೇಕಾದ್ರೇನೆ ಇವಾಗ ಕನಸಿನಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯೇನೆ ಬಂದು ಅವರಿಗೆ ಹೇಳ್ತಾರೆ, ಇಡೀ ಮಾನವ ಕುಲವನ್ನೇ ಉದ್ಧರಿಸುವ ಒಬ್ಬ ಪುಣ್ಯ ಪುರುಷನು ನಿಮ್ಮ ಜ ಹೊಟ್ಟೆಯಲ್ಲಿ ಜನಿಸುತ್ತಾರೆ ಅಂತಲೇ ಹೇಳಿರ್ತಾರೆ. ಹಾಗೆ ಹೇಳಿ ಆ ಒಂದು ವರವನ್ನು ಕೂಡ ಕರುಣಿಸ್ತಾರೆ. ಈಗ ಸಂತೋಷದಿಂದ ತಮ್ಮ ಸ್ವಗ್ರಾಮವಾದ ಕಾವೇರಿ ಪಟ್ಟಣಕ್ಕೆ ಹಿಂದಿರುಗುತ್ತಾರೆ. ನವಮಾಸಗಳು ಕಳೆದು ಕಳೆದ ಬಳಿಕ ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ತೆಂಟನೇ ಮನ್ಮಥನಾಮ ಸಂವತ್ಸರದ ಪಾಲ್ಗುಣ ಶುದ್ಧ ಸಪ್ತಮಿ ಗುರುವಾರ ಮೃಗಶಿರ ನಕ್ಷತ್ರದಲ್ಲಿ ಮಹಾ ತೇಜಸ್ವಿಯಾದ ಬಾಲಕನೊಬ್ಬನು ಜನಿಸುತ್ತಾರೆ. ಅವರೇ ವೆಂಕಟನಾಥನೆಂಬ ನಾಮಾಂಕಿತರಾದ ಶ್ರೀ ರಾಘವೇಂದ್ರರು. ನೋಡಿದ್ರಲ್ಲ ಸ್ನೇಹಿತರೆ, ನಾ ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ತೆಂಟನೇ ಮನ್ಮಥನಾಮ ಸಂವತ್ಸರದಲ್ಲಿ ಪಾಲ್ಗುಣ ಶುದ್ಧ ಸಪ್ತಮಿ ಗುರುವಾರದಂದು ನಮ್ಮ ಶ್ರೀ gururaghavendraswamyಯವರು ಜನನವನ್ನ ತಾಳಿರ್ತಾರೆ. ಅವರ ಹೆಸರು ಮೊದಲು ವೆಂಕಟನಾಥ ಎಂಬ ಹೆಸರಾಗಿರುತ್ತೆ. ಅದಾದ್ಮೇಲೆ ಅವರಿಗೆ ಶ್ರೀ gururaghavendraswamy ಎನ್ನುವ ಹೆಸರು ಕೂಡ ಬರುತ್ತೆ. ಹೀಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯು ಕನಸಿನಲ್ಲಿ ಬಂದು ಅವರಿಗೆ ಈ ಒಂದು ಪುತ್ರನ ವರವನ್ನು ನೀಡಿರ್ತಾರೆ. ಅಂದರೆ ಮಾನವ ಕುಲವನ್ನೇ ಉದ್ಧರಿಸುವ ಒಂದು ಪುರುಷನು ನಿಮ್ಮ ಹೊಟ್ಟೆಯಲ್ಲಿ ಜನನವಾಗುತ್ತಾರೆ ಅಂತ. ಅದಾದ ನಂತರ ಈ ಒಂದು ಗುರುವಾರ ಮೃಗಶಿರ ನಕ್ಷತ್ರದಲ್ಲಿ ಶ್ರೀ gururaghavendraswamyಗಳು ಜನನವನ್ನು ತಾಳ್ತಾರೆ. ಇದು ಅವರ ಸಂತೋಷಕ್ಕೆ ಪಾರವೇ ಇಲ್ಲ. ಅಂದರೆ gururaghavendraswamyಗಳ ಅಪ್ಪ ಅಮ್ಮರಿಗೆ ಸಂತೋಷದ ಪಾರವೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಈ ಒಂದು ಮೃಗಶಿರ ನಕ್ಷತ್ರದಲ್ಲಿ ಮಹಾ ತೇಜಸ್ವಿಯಾಗಿ ಆ ಬಾಲಕ ಜನಿಸಿದಾಗ ವೆಂಕಟನಾಥನೆಂಬ ನಾಮಾಂಕಿತರಾಗಿರ್ತಾರೆ. ಆದರೆ ಅದಾದ ನಂತರ ಶ್ರೀ gururaghavendraswamy ಎನ್ನುವ ಹೆಸರು ಬಂದಿರುತ್ತೆ ಅಂತಲೇ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ gururaghavendraswamyಯವರು ಯಾವ ಕ್ರಿಸ್ತ ಶಕದಲ್ಲಿ ಜನಿಸಿದ್ರು, ಹಾಗೇನೇ ಯಾವ ಪರಿಸ್ಥಿತಿಯಲ್ಲಿ ಜನಿಸಿದ್ರು, ಅವರು ಜನಿಸಬೇಕಾದ್ರೆ ಆ ಪರಿಸ್ಥಿತಿ ಹೇಗಿತ್ತು ಅಂದರೆ ವಿಜಯನಗರ ಸಾಮ್ರಾಜ್ಯದ ಮೂರು ಶತ ಶತಮಾನಗಳ ಕಾಲ ಏನು ನಡೀತಾ ಇತ್ತು ಆ ಒಂದು ಯುದ್ಧ ಕಾಲದಲ್ಲಿ, ಅಂದರೆ ಅಂಥ ಕಡು ಬಡತನದಲ್ಲಿ ಕೂಡ ಅವರು ಜನನವನ್ನು ತಾಳಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇವರ ಜನ್ಮದ ಬಗ್ಗೆ ನೀವು ತಿಳ್ಕೊಂಡಿದ್ದೀರ ಹೇಗೆ ಜನನವಾಯಿತು ಅಂತ. ಇನ್ನೂ ಹೆಚ್ಚಿನ ವಿಡಿಯೋಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ದಿವ್ಯ ಚರಿತ್ರೆಯನ್ನು ಮುಂದುವರಿಸ್ತೀನಿ. ಮತ್ತೆ ಸಿಗುತ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಎಂಬುದನ್ನು ಕಮೆಂಟ್ ಮಾಡಿ. ಮತ್ತೆ ಸಿಗುತ್ತೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರಿದ್ದಾರೆ, ರಾಯರನ್ನು ನಂಬಿ ಕೆಟ್ಟವರಿಲ್ಲ, ರಾಯರನ್ನು ನಂಬಿ. ಧನ್ಯವಾದಗಳು.